ರನ್ಯಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ನಾವಾಗ್ಲೇ ಹೇಳ್ತಾ ಇದ್ವಲ್ಲ, DRIನವರು ತುಂಬಾ ಡೆಪ್ತ್ ಆಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ CBIನವರು ಕೂಡ FIR ಅನ್ನ ದಾಖಲು ಮಾಡಿಕೊಂಡು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ED ಅವರು ಕೂಡ ಎಂಟ್ರಿ ಕೊಟ್ಟು ECIR ಅನ್ನ ದಾಖಲು ಮಾಡಿಕೊಂಡು ಸಾಕಷ್ಟು ಜನರ ಮೇಲೆ ದಾಳಿಯನ್ನ, ಅಂದ್ರೆ ಅವರ ಮನೆಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ. ECIR ಯಾಕೆ ದಾಖಲು ಮಾಡ್ಕೊಂಡಿದ್ದಾರೆ ಅಂದ್ರೆ, ಯಾಕೆ ED entry ಆಗಿದೆ ಅಂದ್ರೆ, PMLA Prevention of Money Laundering Act ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿಕೊಳ್ಳಾಗಿರುವಂತದ್ದು. ಸೊ ಹೀಗಾಗಿ ಆ ಒಂದು ಪ್ರಕರಣವನ್ನ ದಾಖಲು ಮಾಡಿಕೊಂಡು ತನಿಖೆಯನ್ನ ಮಾಡ್ಲಾಗ್ತಾ ಇರುವಂತದ್ದು. ಏಕೆಂದ್ರೆ ಅವ್ರ ಮನೆಯಲ್ಲಿ 2 ಕೋಟಿ 67 ಲಕ್ಷ ಹಣ ಸಿಗುತ್ತೆ. ಅದರ ಜೊತೆಗೆ 2 ಕೋಟಿ ಬೆಲೆ ಬಾಳುವಷ್ಟು ಗೋಲ್ಡ್ ಕೂಡ ಸಿಕ್ಕಿರುವಂತದ್ದು. ಇದರ ಜೊತೆ ಜೊತೆಗೆ ಇವರ ಹಿಂದೆ ಯಾರೆಲ್ಲ ಇದ್ದಾರೆ, ಕೆಲವರ ಸ್ವಾಮೀಜಿಯ ಹೆಸರು ಕೂಡ ಕೇಳಿ ಬರ್ತಾ ಇದೆ, ರಾಜಕಾರಣಿಗಳ ಲಿಂಕ್ ಹೆಸರು ಕೂಡ ಕೇಳಿ ಬರ್ತಾ ಇರುವಂತದ್ದು, ಅದರ ಜೊತೆಗೆ ಅಧಿಕಾರಿಗಳ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಏನೇನೆಲ್ಲ ಆಗ್ತಾ ಇದೆ ರನ್ಯಾ ಸ್ಮಗ್ಲಿಂಗ್ ಪ್ರಕರಣ, ಅಂದ್ರೆ Ranya Gold Smuggling ಪ್ರಕರಣದಲ್ಲಿ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ.
Ranya Rao smuggling ಕೇಸ್ಗೆ ಇಡಿ ಅಧಿಕೃತ ಎಂಟ್ರಿ. Ranya Rao ಅತ್ಯಾಪ್ತರ ಮನೆ ಮೇಲೆ ಇಡಿ ಮೆಗಾ ರೇಡ್. ದುಬೈನಿಂದ 14 ಕೆಜಿಗೂ ಹೆಚ್ಚು ಚಿನ್ನವನ್ನ ಅಕ್ರಮವಾಗಿ ತಂದ ಬಂಗಾರಿ, ಕೇಂದ್ರ ಸರ್ಕಾರದ ಭದ್ರತೆಯನ್ನೇ ಉಲ್ಟಾಪಲ್ಟಾ ಮಾಡಿ ಚಿನ್ನ ಸಾಗಿಸಿದ ಚಿನ್ನಾರಿ, ಕೋಟಿ ಕೋಟಿ ತೆರಿಗೆ ವಂಚಿಸಿದ Sandalwood ನ ಸುಂದರಿ, ರಾಜ್ಯ ಸರ್ಕಾರದ ಪ್ರಭಾವಿ ಮಂತ್ರಿಗಳ ಕುರ್ಚಿಗೂ ಕಂಟಕ ತಂದಿಟ್ಟಿರುವ ವೈಯಾರಿ ranya rao ಪ್ರಕರಣಕ್ಕೆ ಜಾರಿ ನಿರ್ದೇಶನಾಲಯ ಎಂಟ್ರಿ ಕೊಟ್ಟಿದೆ. ಇಷ್ಟು ದಿನ ranya rao ಕೇಸ್ನಲ್ಲಿ ಸಿಬಿಐ ಅಧಿಕಾರಿಗಳು ಹಾಗೂ dri ಅಧಿಕಾರಿಗಳು ಮಾತ್ರ ವಿಚಾರಣೆ ನಡೆಸ್ತಿದ್ರು. ಈಗ ಕೇಸ್ನಲ್ಲಿ ಜಾರಿ ನಿರ್ದೇಶನಾಲಯ ECIR ದಾಖಲಿಸಿಕೊಂಡು ದಿಢೀರ್ ದಾಳಿ ಮಾಡಿದೆ. ಅಕ್ರಮ ಹಣ ವರ್ಗಾವಣೆ ದಂಧೆ ನಡೆಸಿರುವುದಕ್ಕೆ ಇಡಿಗೆ ಮಹತ್ವದ ಸಾಕ್ಷಿ ಸಿಕ್ಕಿದೆ ಅಂತ ಗೊತ್ತಾಗಿದೆ. ಹಾಗಾಗಿನೇ ಏಕಾಏಕಿ ranya rao ಹಾಗೂ ರನ್ಯಾ ಸಂಪರ್ಕದಲ್ಲಿರೋ ಮನೆಗಳು, ಕಚೇರಿಗಳು ಸೇರಿ ಒಟ್ಟು ಬೆಂಗಳೂರಿನ 9 ಜಾಗಗಳಲ್ಲಿ ದಿಢೀರ್ ರೇಡ್ ಮಾಡಿ ಮಹತ್ವದ ದಾಖಲೆಗಳನ್ನೆಲ್ಲ ವಶಕ್ಕೆ ಪಡೆದಿದೆ ಜಾರಿ ನಿರ್ದೇಶನಾಲಯ. ದಾಳಿ 1, ಅಕ್ರಮ ಚಿನ್ನ ಸಾಗಾಣಿಕೆ ಒಂದನೇ ಆರೋಪಿ ರನ್ಯಾರಾವ್ಗೆ ಸೇರಿರುವ ಲ್ಯಾವ್ಲೆ ರಸ್ತೆ ಅಪಾರ್ಟ್ಮೆಂಟ್ನಲ್ಲಿ ಇಡಿ ಅಧಿಕಾರಿಗಳು ತೀವ್ರ ಹುಡುಕಾಟ ನಡೆಸಿದ್ರು. ಇದೇ ಫ್ಲಾಟ್ನಲ್ಲಿ ಈ ಹಿಂದೆ dri ಶೋಧ ನಡೆಸಿ 2 ಕೋಟಿ 6 ಲಕ್ಷ ಗರಿಗರಿ ನೋಟುಗಳನ್ನ ಸೀಸ್ ಮಾಡಿತ್ತು. 2 ಕೋಟಿ 67 ಲಕ್ಷ ಮೌಲ್ಯದ ಚಿನ್ನವನ್ನೂ ವಶಕ್ಕೆ ಪಡೆದಿತ್ತು. ಇವತ್ತು ಇದೇ ಮನೆಯಲ್ಲಿ ಇಡಿ ಶೋಧ ಮಾಡಿದೆ. ಇಡಿ ದಾಳಿ 2, ತರುಣ್ ಕೊಂಡೂರು ರಾಜು ಮನೆ. ಅಕ್ರಮ ಚಿನ್ನ ಸಾಗಾಣಿಕೆಯ ಎರಡನೇ ಆರೋಪಿ ತೆಲುಗು ನಟ ranya rao ಆಪ್ತ ಸ್ನೇಹಿತನಾಗಿದ್ದ ತರುಣ್ ಖ್ಯಾತ ಉದ್ಯಮಿ ಮಗನಾಗಿದ್ದು, ಕೋರಮಂಗಲದಲ್ಲಿರುವ ನಿವಾಸದಲ್ಲಿ ಇಡಿ ಶೋಧ ನಡೆಸಿದೆ.
ಇಡಿ ನಡೆಸಿದ ಮೂರನೇ ದಾಳಿ ಅಂದ್ರೆ ಬಸವರಾಜು ನಿವಾಸ. ಅಕ್ರಮ ಚಿನ್ನ ಸಾಗಾಣಿಕೆ ಮೂರನೇ ಆರೋಪಿಯಾಗಿದ್ದು ಈತ ಏರ್ಪೋರ್ಟ್ನಿಂದ ರನ್ಯಾಳನ್ನ ಕರೆತರಲು ಭದ್ರತೆ ಕೊಡುತ್ತಿದ್ದ ಪೊಲೀಸಪ್ಪ. ಬೆಂಗಳೂರಿನಲ್ಲಿರುವ ನಿವಾಸದಲ್ಲಿ ಶೋಧ ನಡೆಸಿದ್ದಾರೆ ಇಡಿ ಅಧಿಕಾರಿಗಳು. ಜಾರಿ ನಿರ್ದೇಶನಾಲಯ ನಡೆಸಿದ ನಾಲ್ಕನೇ ದಾಳಿ ಜತಿನ್ ಹುಕ್ಕೇರಿ ನಿವಾಸ. ಜತಿನ್ ಮೊದಲ ಆರೋಪಿ ranya rao ಗಂಡ. ಆಡುಗೋಡಿ ನಿವಾಸದಲ್ಲಿ ಇಡಿ ಶೋಧ ನಡೆಸಿದೆ. ಇಡಿ ಅಧಿಕಾರಿಗಳ ಜೊತೆ dri ಅಧಿಕಾರಿಗಳಿಂದಲೂ ಪರಿಶೀಲನೆ ನಡೆದಿದೆ ಅಂತಾನೂ ಗೊತ್ತಾಗಿದೆ. ಇನ್ನು ಇಡಿ ಅಧಿಕಾರಿಗಳು ರನ್ಯಾ ಆಪ್ತ ಸ್ನೇಹಿತರು ಹಾಗೂ ರನ್ಯಾ, ತರುಣ್, ಜತಿನ್ಗೆ ಸೇರಿದ ಕಚೇರಿಗಳ ಮೇಲೂ ರೇಡ್ ಮಾಡಿದೆ. ಕೆಲವರು ರನ್ಯಾ ಜೊತೆ ಫೋನ್ನಲ್ಲಿ ನಿರಂತರ ಸಂಪರ್ಕದಲ್ಲಿದ್ದವರ ಬೆನ್ನತ್ತಿದ್ದು, ಬೆಂಗಳೂರಿನಲ್ಲಿ ಬೆಳಿಗ್ಗೆಯಿಂದ 9 ಕಡೆ ಇಡಿ ದಾಳಿ ಮಾಡಿ ಒಂದಷ್ಟು ಪ್ರಮುಖ ಸಾಕ್ಷಿಗಳನ್ನು ಸಂಗ್ರಹಿಸಿದೆ. ಇದಿಷ್ಟು ಇಡಿ ಮತ್ತು dri ಅಧಿಕಾರಿಗಳು ನಡೆಸಿರೋ ದಾಳಿಯ ಪ್ರಮುಖ ಮಾಹಿತಿ. ಈಗಷ್ಟೇ ಬೇಟೆ ಶುರು ಮಾಡಿರುವ ಇಡಿ ಹಲವರನ್ನ ವಿಚಾರಣೆಗೂ ಬರುವಂತೆ ನೋಟಿಸ್ ನೀಡಿದೆ ಅಂತ ಗೊತ್ತಾಗಿದೆ. ಇದು ಒಂದು ಭಾಗವಾದ್ರೆ ranya rao ಚಿನ್ನದ ಬಿಸ್ಕೆಟ್ಗಳನ್ನ ತಗೊಂಡು ಭದ್ರತೆ ದಾಟಿ ಹೇಗೆ ಬರ್ತಿದ್ಲು ಅನ್ನೋದನ್ನು ಸಿಬಿಐ ಮತ್ತು dri ಅಧಿಕಾರಿಗಳು ಪತ್ತೆ ಮಾಡಿದ್ದಾರೆ. ರನ್ಯಾ ರಾವ್ಳನ್ನ ಹಸಿರು ವಲಯದಿಂದ ಭದ್ರತೆ ಇಲ್ಲದೆ ಕರ್ಕೊಂಡು ಬರ್ತಿದ್ದ ಪ್ರೋಟೋಕಾಲ್ ಆಫೀಸರ್ ಬಸವರಾಜ್ ಸಿಬಿಐ ಮತ್ತು dri ಮುಂದೆ ಕೊಟ್ಟಿರುವ ಹೇಳಿಕೆಗಳು ನ್ಯೂಸ್ 18ಗೆ ಲಭ್ಯವಾಗಿದೆ. ರನ್ಯಾರಾವ್ಗೆ ಪ್ರೋಟೋಕಾಲ್ ಭದ್ರತೆ ಕೊಟ್ಟಿದ್ದೇ ಸಾಕು ತಂದೆ ಐಜಿಪಿ ರಾಮಚಂದ್ರರಾವ್. ಡಿಜಿಪಿ ರಾಮಚಂದ್ರರಾವ್ ಸೂಚನೆಯಂತೆ ರನ್ಯಾಗೆ ಭದ್ರತೆ ನೀಡಲಾಗ್ತಿತ್ತು. ಈ ವಿಷಯವನ್ನ ವಿಚಾರಣೆ ವೇಳೆ ಮುಖ್ಯಪೇದೆ ಬಸವರಾಜ್ ಹೇಳಿಕೆ ನೀಡಿದ್ದಾನೆ. ಹಲವು ವರ್ಷಗಳಿಂದ ಬಸವರಾಜ್ ಆದ ನನಗೆ ರನ್ಯಾ ಪರಿಚಯದಲ್ಲಿದ್ರು. ದುಬೈನಿಂದ ಬರೋ ಮೊದಲು ಕರೆ ಮಾಡಿ ನನಗೆ ಬರೋ ಟೈಮಿಂಗ್ಸ್ ಎಲ್ಲ ರನ್ಯಾ ಹೇಳ್ತಿದ್ರು. ಅದರಂತೆ ರನ್ಯಾಗೆ ಪ್ರೋಟೋಕಾಲ್ ವ್ಯವಸ್ಥೆ ಮಾಡ್ತಿದ್ದೆ ಅಂತ ಬಸವರಾಜ್ ಹೇಳಿಕೆ ಕೊಟ್ಟಿದ್ದು, 4 ಸಲ ಏರ್ಪೋರ್ಟ್ನಲ್ಲಿ ಡಿಜಿಪಿ ರಾಮಚಂದ್ರರಾವ್ ಅಣತಿಯಂತೆ ರನ್ಯಾಗೆ ಗ್ರೀನ್ ಚಾನೆಲ್ ಭದ್ರತೆ ಕೊಟ್ಟಿದ್ದನ್ನೂ ಒಪ್ಪಿಕೊಂಡಿದ್ದಾನೆ ಅಂತ ಗೊತ್ತಾಗಿದೆ. Ranya rao ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ಅಂತಾರಾಷ್ಟ್ರೀಯ ಲಿಂಕ್ ಇದೆ. ವಿದೇಶಿ ಪೆಡ್ಲರ್ಗಳ ಸಿಂಡಿಕೇಟ್ ಗ್ರೂಪ್ ಇದೆ ಅನ್ನೋ ಪುರಾವೆ ಸಿಕ್ಕಿದೆ. ದುಬೈನಿಂದ ಕೆಜಿಗಟ್ಟಲೆ ಚಿನ್ನ ತರುವುದಕ್ಕೆ ಭಾರತದಿಂದ ಹವಾಲಾ ರೂಪದಲ್ಲಿ ದುಬೈಗೆ ಹಣ ಹೋಗ್ತಿತ್ತು ಅನ್ನೋದಕ್ಕೂ ಪುರಾವೆ ಸಿಕ್ಕಿದೆ. ಬರೀ ranya rao ಒಬ್ಬಳ ಕೇಸಷ್ಟೇ ಅಲ್ಲ, ಬೆಂಗಳೂರು, ಮುಂಬೈ, ದೆಹಲಿ ಏರ್ಪೋರ್ಟ್ಗಳಲ್ಲೂ ಗೋಲ್ಡ್ ಸ್ಮಗ್ಲರ್ಗಳನ್ನ ಬಂಧಿಸಲಾಗಿದೆ. ಅವರಿಗೂ ನಟಿ ರನ್ಯಾರಾವ್ಗೂ ನಂಟಿದೆಯಾ ಅಂತ ಸಿಬಿಐ ತನಿಖೆ ಮಾಡುತ್ತಿದೆ. ಯಾಕಂದ್ರೆ ಇದೆಲ್ಲ ಸಿಬಿಐ ಎಫ್ಐಆರ್ನಲ್ಲೇ ಉಲ್ಲೇಖವಾಗಿರೋ ಅಂಶ. ಮುಂಬೈ ಏರ್ಪೋರ್ಟ್ನಲ್ಲಿ ಇಬ್ಬರು ವಿದೇಶಿ ಪ್ರಜೆಗಳನ್ನ ಬಂಧಿಸಲಾಗಿತ್ತು. ಇದರಲ್ಲಿ ಒಬ್ಬ ಒಮಾನ್ ದೇಶದವನು, ಮತ್ತೊಬ್ಬ ಯುಎಇ ಪ್ರಜೆ ಅನ್ನೋದು ಗೊತ್ತಾಯಿತು. ದುಬೈನಿಂದ ಈ ಇಬ್ಬರು ವಿದೇಶಿ ಪ್ರಜೆಗಳು ಮುಂಬೈಗೆ ಬಂದಿಳಿದಿದ್ರು. ಖಚಿತ ಮಾಹಿತಿ ಮೇರೆಗೆ ಶೋಧ ನಡೆಸಿದಾಗ ಇಬ್ಬರ ಬಳಿ 18 ಕೋಟಿ ಮೌಲ್ಯದ ಗೋಲ್ಡ್ ಸಿಕ್ಕಿದ್ದು ಸೀಸ್ ಮಾಡಲಾಗಿತ್ತು. ಆಗ ಬಂಧಿತರಿಂದ ದೇಶದ ವಿವಿಧೆಡೆ ಗೋಲ್ಡ್ ಸ್ಮಗ್ಲಿಂಗ್ ನಡೆಯುತ್ತಿದೆ ಅನ್ನೋ ಸುಳಿವು ಸಿಕ್ಕಿತ್ತು. ಅದೇ ಸಮಯದಲ್ಲಿ ಅಲರ್ಟ್ ಆಗಿ ಕಾರ್ಯಾಚರಣೆ ನಡೆಸಿದಾಗ ranya rao ಕೂಡ ಸಿಕ್ಕಿಬಿದ್ರು. ranya rao ಹತ್ರ ಸಿಕ್ಕಿದ 14 ಕೆಜಿ 800 ಗ್ರಾಂ ಚಿನ್ನ, ಮನೆಯಲ್ಲಿ ಸಿಕ್ಕಿದ ಹಣ, ಗೋಲ್ಡ್ ಎಲ್ಲ ಸೇರಿ ಒಟ್ಟು 17 ಕೋಟಿ 29 ಲಕ್ಷ ಬೆಲೆಯಷ್ಟು ಚಿನ್ನ, ಹಣ ಸೀಸ್ ಮಾಡಲಾಗಿದೆ. ಈ ಎರಡೂ ಪ್ರಕರಣಗಳಲ್ಲಿ ಆರೋಪಿಗಳಿಗೆ ದುಬೈ ಲಿಂಕ್ ಇರೋದು ಗೊತ್ತಾಗಿದ್ದು, ಹಿಂದೆ ದೊಡ್ಡ ಸ್ಮಗ್ಲಿಂಗ್ ಸಿಂಡಿಕೇಟ್ ಇದೆ.
ಅಲ್ಲದೆ ಕೆಲ ಸರ್ಕಾರಿ ಅಧಿಕಾರಿಗಳು ಸ್ಮಗ್ಲಿಂಗ್ಗೆ ಸಹಾಯ ಮಾಡಿರೋ ಸಾಧ್ಯತೆ ಇದೆ ಅನ್ನೋದನ್ನ ಸಿಬಿಐ ಎಫ್ಐಆರ್ನಲ್ಲಿ ಉಲ್ಲೇಖಿಸಿದೆ. ನಟಿ ರನ್ಯಾರಾವ್ಗೆ ಮಂತ್ರಿಗಳ ಜೊತೆಗಿದ್ದ ಗೆಳೆತನಕ್ಕೂ ಸಿಬಿಐಗೆ ಸಾಕ್ಷ್ಯ ಸಿಕ್ಕಿದೆ. ದಕ್ಷಿಣ ಭಾರತದ ಇಬ್ಬರು ಪ್ರಮುಖ ರಾಜಕಾರಣಿಗಳನ್ನ ವಿಚಾರಣೆ ನಡೆಸುವುದಕ್ಕೂ ಸಿಬಿಐ ಸಿದ್ಧತೆ ಮಾಡಿಕೊಳ್ಳುತ್ತಿದೆ.
ಈ ಗ್ರಾಮೀಣ ಮಟ್ಟದಲ್ಲೂ ಕೂಡ ಡ್ರಗ್ಸ್ ಲಭ್ಯ ಆಗೋ ರೀತಿಯಲ್ಲಿ ಇವತ್ತು ಆಗಿರ್ತಕ್ಕಂಥದ್ದು ನೋಡಿದ್ರೆ ಎಲ್ಲೋ ಒಂದು ಕಡೆ ಕಾನೂನು ವೈಫಲ್ಯ ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ.
Getting so much of gold inside the any state or any airport, there's a violation. So convenience ಇದೆ ಅಂತ ಅರ್ಥ. ಇದನ್ನೇ ತನಿಖೆ ಆಗಲಿ.
ಈಗ ನಿನ್ನೆ ರಾಜ್ಯ ಸರ್ಕಾರ ಇದ್ದಕ್ಕಿದ್ದಾಗೆ ಏನು COD ತನಿಖೆಯನ್ನು ಕೊಟ್ಟಿದ್ರು ranya rao case ವಿಚಾರದಲ್ಲಿ, ಗೋಲ್ಡ್ ಸ್ಮಗ್ಲಿಂಗ್ ವಿಚಾರದಲ್ಲಿ ಅವರು ವಾಪಸ್ ತಗೊಂಡಿದ್ದಾರೆ.
CBI enquiry ಮಾಡ್ತಿದ್ದಾಗ ನಮ್ಮ ಕಡೆ ತೋರಿಸೋದು ಅವಶ್ಯಕತೆ ಇಲ್ಲ. BJP ಅವರು ಸುಮ್ಮನೆ ಮಾತಾಡ್ತಾ ಕೂಡ ಜವಾಬ್ದಾರಿಯಿಂದ ಮಾತಾಡಬೇಕಾಗ್ತದೆ.
ಇದರ ಮಧ್ಯೆನೇ ಇನ್ನೊಂದು ಅಚ್ಚರಿ ಅಂಶನೂ ಬೆಳಕಿಗೆ ಬಂದಿದೆ. ಅದೇ ರನ್ಯಾರಾವ್ಗೆ ಸ್ವಾಮೀಜಿಯೊಬ್ಬರ ಜೊತೆಗೆ ನಂಟಿತ್ತು ಅನ್ನೋದು. ಆ ಸ್ವಾಮೀಜಿ ಬೇರೆ ಯಾರೂ ಅಲ್ಲ, ನಮ್ಮ ಕರ್ನಾಟಕದವರೇ. ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಹಿಂದೆ ಸ್ವಾಮೀಜಿ ಕೃಪೆ ಇದೆಯಂತೆ. ಕರಾವಳಿ ಮೂಲದ ಸ್ವಾಮೀಜಿಯೇ ಗೋಲ್ಡ್ ಸ್ಮಗ್ಲಿಂಗ್ಗೆ ಕಿಂಗ್ ಪಿನ್ ಆಗಿದ್ದಾರಂತೆ. ಈಗಾಗಲೇ ಬೆಂಗಳೂರಿನ ಸ್ವಾಮೀಜಿ ಮನೆಯಲ್ಲಿ DRI ಶೋಧ ನಡೆಸಿ ಒಂದಷ್ಟು ಸಾಕ್ಷಿಗಳನ್ನ ಸಂಗ್ರಹಿಸಿದೆಯಂತೆ. ಆದರೆ ದುಬೈನಲ್ಲಿ ವಾಸವಾಗಿರೋ ಕಿಂಗ್ ಪಿನ್ ಸ್ವಾಮೀಜಿ 2 ವರ್ಷಗಳ ಹಿಂದೆ ದುಬೈಗೆ ತೆರಳಿ ಅಲ್ಲೇ ಸೆಟಲ್ ಆಗಿದ್ದು, ದುಬೈನಲ್ಲೇ ಕಚೇರಿ ಕೂಡ ತೆಗೆದಿದ್ದಾರಂತೆ ಆ ಸ್ವಾಮೀಜಿ. ರಾಜಕಾರಣಿಗಳಿಗೆ ರನ್ಯಾಳನ್ನ ಪರಿಚಯಿಸಿದ್ದೇ ಆ ಸ್ವಾಮೀಜಿ. ದುಬೈನಲ್ಲೇ ಕುಳಿತು ರನ್ಯಾ ತರುಣ್ ಮೂಲಕ ಕೆಲಸ ಮಾಡಿಸ್ತಾ ಇದ್ದು, ಮಧ್ಯವರ್ತಿಗಳ ಮೂಲಕ ಬಿಸ್ಕೆಟ್ ತಲುಪಿಸುತ್ತಿದ್ರಂತೆ. ಈಗ ಆ ಸ್ವಾಮೀಜಿಗೆ ರೆಡ್ ಕಾರ್ನರ್ ನೋಟಿಸ್ ಜಾರಿಗೆ ಸಿಬಿಐ ತಯಾರಿ ಮಾಡಿಕೊಂಡಿದ್ದು, ದುಬೈಗೆ ತೆರಳಿ ವಿಚಾರಣೆ ನಡೆಸಲು ಸಿಬಿಐ ಪ್ಲಾನ್ ರೆಡಿ ಮಾಡಿದ್ಯಂತೆ. ಇನ್ನು ನಟಿ ranya rao ದುಬೈ ಏರ್ಪೋರ್ಟ್ನಲ್ಲಿ ಭದ್ರತೆಯನ್ನ ಭೇದಿಸಿ ಹೇಗೆ ಚಿನ್ನ ತಂದ್ಲು ಅನ್ನೋದು ಕೂಡ ಆಘಾತಕಾರಿ ಅಂಶ. ಸಿಬಿಐ, DRI ವಿಚಾರಣೆಯಲ್ಲಿ ಈ ಅಂಶಗಳನ್ನು ನಟಿ ranya rao ವಿವರವಾಗಿ ಹೇಳಿದ್ದಾಳೆ. ದುಬೈ ಏರ್ಪೋರ್ಟ್ ಭದ್ರತೆ ತಪಾಸಣೆ ಆಗಿತ್ತು. ಆಮೇಲೆ ಟರ್ಮಿನಲ್ 3ರ ಗೇಟ್ ಎ ಬಳಿ ಬರುವಂತೆ ಅನಾಮಿಕ ಕರೆ ಬಂತು. ಅಲ್ಲಿಗೆ ಹೋದಾಗ ಬಿಳಿ ಬಣ್ಣದ ಗೌನ್ ಧರಿಸಿದ್ದ ವ್ಯಕ್ತಿ ಚಿನ್ನ ಇರುವ 2 ಕವರ್ಗಳನ್ನು ತಂದುಕೊಟ್ಟ. 6 ಅಡಿ ಎತ್ತರದ ವ್ಯಕ್ತಿಯಿಂದ ದುಬೈನಲ್ಲಿ ಚಿನ್ನ ಸಪ್ಲೈ ಆಯಿತು. ಗೇಟ್ ಎ ಬಳಿಯ ಬಾತ್ರೂಮ್ನಲ್ಲಿ ಚಿನ್ನ ಬಚ್ಚಿಟ್ಕೊಂಡಿದ್ದು ಅಂತ ಹೇಳಿಕೆ ಕೊಟ್ಟಿದ್ದು, ದುಬೈ ಏರ್ಪೋರ್ಟ್ನಿಂದ 1 ಕಿಲೋಮೀಟರ್ ದೂರದಲ್ಲಿರುವ ಅಂಗಡಿಯಲ್ಲಿ ಅದಕ್ಕೆ ಬೇಕಾದ ಬ್ಯಾಂಡೇಜ್ ಖರೀದಿಸಿದ್ದನ್ನು ranya rao ಹೇಳಿದ್ದಾಳೆ ಅನ್ನೋ ಮಾಹಿತಿ ಗೊತ್ತಾಗಿದೆ. ರನ್ಯಾರಾವ್ಗೆ ಅಂತಾರಾಷ್ಟ್ರೀಯ ಗೋಲ್ಡ್ ಸ್ಮಗ್ಲರ್ಗಳ ಜೊತೆ ಲಿಂಕ್ ಇದೆ ಅನ್ನೋದಕ್ಕೆ ಪುರಾವೆಗಳಿವೆ. ಇದನ್ನ ಸಾಕ್ಷಿಗಳನ್ನಾಗಿ ಮಾಡಬೇಕು, ತನಿಖೆ ನಡೆಸಬೇಕಿದ್ದು ಸಿಬಿಐ, ಇಡಿ ಅಧಿಕಾರಿಗಳು, DRI team ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಶೋಧ ನಡೆಸ್ತಿದೆ. ಈ ಮಧ್ಯೆ ranya rao ಜಾಮೀನಿಗೂ ಅರ್ಜಿ ಹಾಕಿದ್ದಾಳೆ. ನಾಳೆ ranya rao ಜಾಮೀನು ಆದೇಶ ಪ್ರಕಟವಾಗಲಿದೆ. ಆರ್ಥಿಕ ಅಪರಾಧಗಳ ಕೋರ್ಟ್ ರನ್ಯಾಗೆ ಜಾಮೀನು ಕೊಡುತ್ತಾ ಅಥವಾ ನ್ಯಾಯಾಂಗ ಬಂಧನವನ್ನ ವಿಸ್ತರಿಸುತ್ತಾ ಅನ್ನೋದು ಈಗಿರುವ ಕುತೂಹಲ.
Bureau report, News18.
ಕೇಂದ್ರದ ತನಿಖಾ ಸಂಸ್ಥೆಗಳಾಗಿರುವಂತ ಸಿಬಿಐ, ಇಡಿ ಈ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಎಂಟ್ರಿ ಆಗಿರುವಂತ ಹಿನ್ನೆಲೆಯಲ್ಲಿ ಯಾರಿಗೆಲ್ಲ ನಡುಕ ಶುರುವಾಗಿದೆ ಅನ್ನುವಂಥದ್ದನ್ನ ಅವ್ರು ಏನಾದ್ರೂ ಅವ್ರ ಮನೆಗೆ ಹೋಗಿ ದಾಳಿಯನ್ನ ಮಾಡಿ ವಿಚಾರಣೆಯನ್ನ ಮಾಡಿ ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಕಾದ್ ನೋಡೋಣ, ನಿಜಕ್ಕೂ ಆ ರೀತಿಯಾಗಿ ತನಿಖೆಯನ್ನ ಮಾಡ್ಲಾಗತ್ತಾ ಇಲ್ವಾ, ನಿಜಕ್ಕೂ ರಾಜಕಾರಣಿಗಳು, ಸ್ವಾಮೀಜಿಗಳು ಹಾಗೆ ಅಧಿಕಾರಿಗಳ ಹೆಸರುಗಳು ಹೊರಗೆ ಬರುತ್ತಾ ಇಲ್ವಾ ಅನ್ನುವಂಥದ್ದನ್ನ ತನಿಖೆಯ ನಂತರ ಗೊತ್ತಾಗ್ತಾ ಹೋಗುತ್ತೆ.